ನಮಸ್ಕಾರ ಸ್ನೇಹಿತರೆ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನ mandya ಜಿಲ್ಲೆ mandya ತಾಲೂಕು ಬಸರಾಳು ಗ್ರಾಮ ಕರ್ಕೊಂಡ್ ಬಂದಿದ್ದೀನಿ. ಎಸ್, ಐತಿಹಾಸಿಕವಾದಂಥ ಬಸರಾಳು ಪಟ್ಟಣಕ್ಕೆ ನಾನು ಕರ್ಕೊಂಡ್ ಬಂದಿದ್ದೀನಿ. ಬಹಳ ಪುರಾಣ ಪ್ರಸಿದ್ಧವಾದಂಥ ಐತಿಹಾಸಿಕವಾಗಿ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥ ಬಸರಾಳು ಮಲ್ಲಿಕಾರ್ಜುನನನ್ನ ನಿಮಗೆ ತೋರಿಸೋದಕ್ಕೆ ಮುಂಚೆ ಬಸರಾಳಿನಲ್ಲಿ ಸಿಡಿತಲೆ ವೀರ್ಗಳು, ಬಹಳ ಅಪರೂಪವಾದಂಥ ಸಿಡಿತಲೆ ವೀರ್ಗಳನ್ನ ನಿಮಗೆ ತೋರಿಸ್ತೀನಿ. ಎಂದಿನಂತೆ ನನ್ನ ಜೊತೆ ನಾಗಮಂಗಲದ ಹಿರಿಯ ಸಂಶೋಧಕರು, ಇತಿಹಾಸ ತಜ್ಞರು ಆದಂಥ ಕಲಿಮುಲ್ಲಾ ಸರ್ ನನ್ನ ಜೊತೆ ಇದ್ದಾರೆ. ಅವ್ರ ಬಾಯಲ್ಲಿ ಕೇಳುವಂಥ ಮಜನೇ ಬೇರೆ ಕಣ್ರಿ ಇತಿಹಾಸ. ಬನ್ನಿ ಸಾ, ನಮಸ್ಕಾರ.
ನಮಸ್ಕಾರ.
ಹ್ಮ್, ನಿಮ್ದೇ ಈಗ ಮೈಕು.
ಹೌದಾ?
ಹ್ಮ್
ಹಾಂ ಹಾಂ. ನಾವು ಇವತ್ತು ಈಗಾಗಲೇ ಧರ್ಮೇಂದ್ರ ಕುಮಾರ್ ಅವರು ಹೇಳಿದ ಹಾಗೆ ಬಸರಾಳು ಗ್ರಾಮದಲ್ಲಿದ್ದೀವಿ.
ಹ್ಮ್
ಬಸ ಬಸರಾಳಿನ ಪ್ರಾಚೀನ ಹೆಸರು ಬಸರಿವಾಳ ಅಂತ. ಇಲ್ಲಿ ಸಾವಿರದ ಇನ್ನೂರ ಮೂವತ್ತ ನಾಲ್ಕರಲ್ಲಿ ಅಂದರೆ ಹೊಯ್ಸಳರ ಆಳ್ವಿಕೆಯ ಸಂದರ್ಭದಲ್ಲಿ ಹರಿಹರ ದಂಡನಾಯಕ ಎನ್ನುವನು ಇಲ್ಲಿ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಅವನ ಮುತ್ತಾತನ ಕಾಲದಿಂದಲೂ ಅವರು ಹೊಯ್ಸಳರಿಗೆ ನಿಷ್ಠೆ ಆಗಿದ್ದಂಥವರು. ಈತ ಹೊಯ್ಸಳರ ನಲವತ್ತು ಜನ ಅಧಿಕಾರಿಗಳ ಮೇಲೆ, ದಂಡನಾಯಕರ ಮೇಲೆ ಈತ ದಂಡನಾಯಕ. ಮತ್ತೆ ಬಹತ್ತರ ನಿಯೋಗಾಧಿಪತಿ, ಎಪ್ಪತ್ತೆರಡು ಅಧಿಕಾರಿಗಳು ಅಥವಾ ಎಪ್ಪತ್ತೆರಡು ಡಿಪಾರ್ಟ್ಮೆಂಟ್ಗಳನ್ನು ನೋಡ್ಕೊಳ್ತಿದ್ದಂಥವನು ಈ ಹರಿಹರ ದಂಡನಾಯಕ. ಇಲ್ಲಿ ಈತ ತನ್ನ ತಂದೆ ಮಲ್ಲಿನಾಯಕನ ಹೆಸರಿನಲ್ಲಿ ಮಲ್ಲಿಕಾರ್ಜುನ ದೇವಾಲಯವನ್ನ ನಿರ್ಮಿಸಿದ್ದಾನೆ. ಮತ್ತು ಇಲ್ಲಿ ಅಪರೂಪದ ನಾಲ್ಕು ವೀರಗಲ್ಲುಗಳಿವೆ. ಒಂದು ಮಾಸ್ತಿ ಕಲ್ಲಿದೆ. ಈ ವೀರಗಲ್ಲಲ್ಲಿ ವಿಶೇಷವಾದ ಎರಡು ವೀರಗಲ್ಲನ್ನು ನಾವು ನೋಡ್ಬೋದು. ಇದು ಸಿಡಿದಲೆ ವೀರಗಲ್ಲು. ಇದನ್ನ ಸಿಡಿದಲೆ ವೀರಗಲ್ಲು ಅಂತ ಕೊಡ್ ಹೇಳ್ತಾರೆ. ಪಕ್ಕದಲ್ಲಿರೋದು ಆತ್ಮ ಬಲಿದಾನದ ವೀರಗಲ್ಲು. ಇದು ಏನಪ್ಪಾ ಅಂತ ಹೇಳಿದ್ರೆ, ಮೊದಲು ಸಿಡಿದಲೆ ವೀರಗಲ್ಲಿನ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಿಡಿದಲೆ ವೀರಗಲ್ಲು ಅಂದ್ರೆ ಒಂದು ಹಸಿರುಗಳ, ಆಗ ತಾನೇ ಕಡಿದಂತಹ ಒಂದು ಹಸಿರು ಗಳವನ್ನ ನೆಲದಲ್ಲಿ ಹೂತಿ ಅದರ ಒಂದು ಕೊನೆಯನ್ನ ವ್ಯಕ್ತಿಯ ತಲೆಯ ಜುಟ್ಟಿಗೆ, ಕೂದಲಿಗೆ ಕಟ್ತಾ ಕಟ್ಟ ಹಾಕಿದ್ರು.
ಅವ್ರು ಇಲ್ಲಿ ನೋಡಿ, ಇಲ್ಲಿ ಇವನ ಮಚ್ಚು ಇಲ್ಲಿದೆ, ಇದು ಕಟ್ಟಾಗಿದೆ. ಹೀಗೆ ಹಸಿರು ಗಳವನ್ನು ಅವನ ತಲೆ ಜುಟ್ಟಿಗೆ ಕಟ್ಟಿ ಇವನ ಕತ್ತನ್ನು ಹಾರಿಸಿದ್ರೆ ಆ ಗಳ ನೇರವಾಗಿ ನಿಂತ್ಕೊಳ್ತಾ ಇತ್ತು, ತಲೆ ಮಾತ್ರ ಮೇಲೆ ಇರೋದು. ಇದಕ್ಕೆ ಸಿಡಿದೆಲೆ ಅಂತಾರೆ. ಇದನ್ನ ಯಾರು ಮಾಡ್ತಾ ಇದ್ರು? ಇದನ್ನ ನೋಡಿದ್ರೆ ಇಲ್ಲಿಯ ಶಾಸಕನೇ ಸಿಡಿದೆಲೆಗೆ ಒಳಗಾಗಿದ್ದಾನೆ. ಯಾಕಂದ್ರೆ ಅವನಿಗೆ ಚಾಮರ ಇದೆ, ಆತ ಕುದುರೆ ಮೇಲೆ ಕೂತಿದ್ದಾನೆ. ಹಾಗಾಗಿ ಇಲ್ಲಿಯ ಒಬ್ಬ ಪ್ರಮುಖ ವ್ಯಕ್ತಿ ಸಿಡಿದೆಲೆಗೆ ಒಳಗಾಗಿದ್ದಾನೆ. ಯಾಕೆ ಸಿಡಿ ಸಿಡಿದೆಲೆಗೆ ಒಳಗಾದ ಅಂದ್ರೆ ಇದಕ್ಕೆ ಜೋಳದ ಪಾಡಿ ಅಂತ ಕರೀತಾರೆ, ಗರಡರು ಅಂತಾನೂ ಕರೀತಾರೆ. ಭಾಗಗಳು ಏನಪ್ಪಾ ಅಂದ್ರೆ ಇವರು ಮೊದಲೇ ಆ ನೇಮ ಮಾಡ್ಕೊಳ್ಳೋರು. ನಮ್ಮ ದೊರೆಗೆ ಏನಾದರೂ ಕಾಯಿಲೆ ಬಂದ್ರೆ ಆ ಕಾಯಿಲೆ ವಾಸಿ ಆದ್ರೆ ನಾನು ಆತ್ಮ ಬಲಿದಾನ ಮಾಡ್ಕೊಳ್ತೇನೆ, ಸಿಡಿದೆಲೆ ಮಾಡ್ಕೊಳ್ತೇನೆ ಅಂತ. ರಾಜನಿಗೆ ಗಂಡು ಮಗು ಆದ್ರೆ ನಾನು ಸಿಡಿದೆಲೆಗೆ ಒಳಗಾಗುತ್ತೇನೆ ಮತ್ತೆ ಆತ್ಮ ಬಲಿದಾನ ಮಾಡ್ಕೊಳ್ತೇನೆ, ಹಾಗೆ ಹರಕೆ ಹೊತ್ಕೊಳ್ತಾ ಇದ್ರು. ಇದನ್ನ ಶಿಕ್ಷೆ ಆಗೂ ಕೊಡ್ತಾ ಇದ್ರು. ನಮ್ಮ ಆದಿಲ್ ಶಾಹಿ ದೊರೆಗಳಲ್ಲಿ ಪ್ರಖ್ಯಾತ ಮಂತ್ರಿ ಇದ್ದ. ಆ ಮಂತ್ರಿಗೆ ಕೊನೆಗೆ ಅವನಿಗೆ ಸಿಡಿದಲ್ಲೇ ಶಿಕ್ಷೆಯನ್ನ ಕೊಡ್ತಾನೆ. ಆ ರಾಜ ಏನ್ ಮಾಡ್ತಾನೆ, ಅವನ ಏಳಿಗೆ, ಆ ಮಂತ್ರಿಯ ಏಳಿಗೆಯನ್ನ ಸಹಿಸಲಾರದೆ ಯಾರೋ ಕುತಂತ್ರ ಮಾಡಿ ಅವನು ವಿಜಯನಗರದ ಅರಸರ ಕಡೆ ಇದ್ದಾನೆ ಅಂದ್ಬಿಟ್ಟು ಒಂದು ಪತ್ರ ಬರೆದ್ಬಿಡ್ತಾರೆ. ಆ ಆದಿಲ್ ಶಾಹಿ ದೊರೆ ಕುಡುಕ ದೊರೆ, ಆತ ಅವನ್ನ ಸಿಡಿದಲ್ಲೇ ಶಿಕ್ಷೆಗೆ ಒಳಪಡಿಸ್ಬಿಡ್ತಾನೆ. ಆ ಮಂತ್ರಿಯ ಹೆಸರು ಮೊಹಮ್ಮದ್ ಗವಾನ್ ಅಂತ. ಬಹಳ ಅಭಿವೃದ್ಧಿ ಕೆಲಸಗಳನ್ನ ಮಾಡಿರ್ತಾನೆ ಮೊಹಮ್ಮದ್ ಗವಾನ್. ಅವನು ಇರಾನ್ ದೇಶದಿಂದ ಬಂದಿರ್ತಾನೆ ಕುದುರೆ ವ್ಯಾಪಾರಕ್ಕೆ. ಅವನ ಬುದ್ಧಿಶಕ್ತಿಯನ್ನ ಮೆಚ್ಚಿ ಅವನಿಗೆ ಅಲ್ಲಿ ಮಂತ್ರಿ ಪದವಿ ಕೊಟ್ಟಿರ್ತಾರೆ. ಬಹಳಷ್ಟು ಅಭಿವೃದ್ಧಿ ಕೆಲಸ ಮಾಡಿರ್ತಾನೆ. ಕೊನೆಗೆ ಅವನ ಆಸ್ತಿಯನ್ನ ಮುಟ್ಟುಗೋಲು ಹಾಕಿ ಅಂತ ಆರ್ಡರ್ ಮಾಡಿದಾಗ ಅಲ್ಲಿ ಹೋದ್ರೆ ನಾಲ್ಕು ಮಡಕೆ ಇರ್ತವೆ. ಏನಾಯ್ತು ದುಡ್ಡು ಅಂದ್ರೆ ಅವನ್ನೆಲ್ಲ ಬಡವರಿಗೆ ಹಂಚಿಬಿಡ್ತಾ ಇದ್ದ ಅಂತ ಅವನಿಗೆ ಶಿಕ್ಷೆಯಾಗಿ ಕೊಟ್ಟಿರ್ತಾರೆ. ಇಲ್ಲಿ ಇವನು ಸ್ವತಃ ಆತ್ಮ ಬಲಿದಾನವನ್ನ ಮಾಡ್ಕೊಂಡಿದ್ದಾನೆ. ಇದು ಬಹಳ ಅಪರೂಪದ ಒಂದು ವೀರಗಲ್ಲು, ಸಿಡಿದೆಲೆ ವೀರಗಲ್ಲು. ಇಲ್ಲಿ ನೋಡಿ, ಅವನ ಹೆಸರು ಸೂರ್ಯ ಚಂದ್ರ ಇರುವವರೆಗೂ ಶಾಶ್ವತವಾಗಿ ಇರಬೇಕು ಅಂತ ಇದೆ. ಇದು ಇಲ್ಲೇ ಹತ್ತಿರದಲ್ಲಿದ್ದಂತಹ ಹಳೆಯ ಪೋಸ್ಟ್ ಆಫೀಸ್ ಎದುರುಗಡೆ ಇತ್ತು. ನಾನು ಸುಮಾರು ಇಪ್ಪತ್ತು ವರ್ಷ ಇಲ್ಲಿಯ ಜನರನ್ನ ಕಾಡಿ ಬೇಡಿ ಅದನ್ನ ಏನಾದರೂ ಮಾಡಿ ಒಳ್ಳೆಯ ಜಾಗದಲ್ಲಿ ಇಡಿ ಅಂತ ಪ್ರಯತ್ನ ಪಟ್ಟಿದ್ದೆ. ಯಾಕಂದ್ರೆ ಅಲ್ಲಿ ಇದ್ರ ಮುಂದೆನೆ ಆ ಪಾನಿಪುರಿ ಅಂಗಡಿಗಳು ಅವು ಇವು ಎಲ್ಲ ಇಟ್ಕೊಂಡಿದ್ರು. ಇದು ಮರೆ ಆಗ್ಬಿಟ್ಟಿತ್ತು. ಪ್ರಯತ್ನ ಪಟ್ಟೆ. ನನ್ನ ಪ್ರಯತ್ನದಿಂದಾನೇ ಇಲ್ಲಿ ಬಂದು ನಿಂತಿದೆ ಅಂತ ನಾನು ಹೇಳೋದಿಲ್ಲ. ನಾನಂತೂ ಪ್ರಯತ್ನ ಪಟ್ಟು ಇಲ್ಲಿ ಆ ನಾಯಕರನ್ನೆಲ್ಲ ಸಂಪರ್ಕ ಮಾಡಿದ್ದೆ. ಈಗ ನೋಡಿ ಅದ್ಭುತವಾಗಿ ಇಲ್ಲಿ ಇದನ್ನು ಮಾಡಿದ್ದಾರೆ. ಸ್ನೇಹಿತರೆ, ಇದು ಸಹ ಒಂದು ಆತ್ಮ ಬಲಿದಾನ. ಈತ ಆತ್ಮ ಬಲಿದಾನಕ್ಕೆ ಒಳಗಾಗುವ ವ್ಯಕ್ತಿ ಇಲ್ಲಿ ಕೂತಿದ್ದಾನೆ.
ನೋಡಿ, ಇವನು ಮಚ್ಚಿ ಹಿಡ್ಕೊಂಡಿದ್ದಾನೆ, ಹಾಗೇನೆ ಅವನ ತಲೆಯನ್ನ ಹಾರಿಸ್ಬಿಡೋರು. ಎಷ್ಟೋ ಸಂದರ್ಭದಲ್ಲಿ ತಲೆ ಹೋದ್ರೂ ಅವನೇನು ತಪಸ್ ಮಾಡ್ತಾ ಇದ್ದಾನೆ ಅನ್ನೋ ಹಾಗೆ ಹಾಗೆ ಕೂತ್ಕೋತಾ ಇದ್ರು. ಇದು ಒಂದು ಆತ್ಮ ಬಲಿದಾನ. ಹೊಯ್ಸಳರ ಒಬ್ಬ ಹೊಯ್ಸಳರ ದೊರೆ ಒಬ್ಬ ಸತ್ತಾಗ ಒಂದು ಸಾವಿರ ಜನ ಈ ರೀತಿ ಆತ್ಮ ಬಲಿದಾನಕ್ಕೆ ಒಳಗಾಗ್ತಾರೆ ಅಂತ ನಾನು ಕೇಳಿದ್ದೀನಿ ಇತಿಹಾಸದಲ್ಲಿ. ಇದರ ನಂತರ ಇಲ್ಲಿ ಮೂರು ಸ್ಮಾರಕಗಳಿದೆ. ಇಲ್ಲಿ ಮೊದಲನೆಯ ಸ್ಮಾರಕ ಇದು ಸಹ ಅಲ್ಲಿ ಹಿಂದೆ ದೇವಸ್ಥಾನದ ಹತ್ರ ಇತ್ತು, ಅದನ್ನ ತಂದು ಇಲ್ಲಿ ಇಟ್ಟಿದ್ದಾರೆ. ಇದು ವೀರ ಮಾಸ್ತಿ ಕಲ್ಲು. ವೀರಗಲ್ಲು ಮತ್ತೆ ಮಾಸ್ತಿ ಕಲ್ಲು ಸೇರಿ ವೀರ ಮಾಸ್ತಿ ಕಲ್ಲಾಗಿದೆ. ಅಂದ್ರೆ ವೀರ ಯುದ್ಧದಲ್ಲೋ ಅಥವಾ ಯಾವುದ್ರಲ್ಲೋ ಸತ್ತಾಗ ಅವನ ಹೆಂಡತಿ ಸಹಗಮನ ಮಾಡ್ಕೋತಾ ಇದ್ಲು. ಆ ಸಹಗಮನ ಮಾಡ್ಕೊಂಡಿದ್ದಾಗ ಅವ್ರಿಗೆ ಮಾಸ್ತಿ ಮಾಸ್ತಿ ಕಲ್ಲನ್ನು ನಡೆಸಿದ್ರು. ಮಾಸ್ತಿ ಕಲ್ಲು ಅಂದ್ರೆ ಮಹಾಸತಿ ಕಲ್ಲು ಅಂತ. ಹಳ್ಳಿಗಳಲ್ಲಿ ಮಾಸ್ತಮ್ಮನ ಗುಡಿ ಅಂತ ಗುಡಿಗಳಿದೆ, ಆ ಮಾಸ್ತಮ್ಮನೇ ಮಹಾಸತಿ. ಇಲ್ಲಿ ನೋಡಿ, ಈ ವೀರ ಸತ್ತಿದ್ದಾನೆ, ಅವನ ಪತ್ನಿ ಇವಳು, ಇವಳು ಸತಿ ಹೋಗಿದ್ದಾಳೆ. ಇದು ವೀರಗಲ್ಲು ಮತ್ತೆ ಮಾಸ್ತಿ ಕಲ್ಲಾಗಿದೆ. ಇಲ್ಲಿ ಮುಖ್ಯವಾಗಿ ಎರಡು ವೀರಗಲ್ಲುಗಳಿದೆ. ಸಾಮಾನ್ಯವಾಗಿ ಮೂರು ಅಂತಸ್ತುಗಳಿರ್ತವೆ ವೀರಗಲ್ಲಲ್ಲಿ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು ಅಂತಸ್ತು ಇದೆ. ಕಾರಣ ಏನಪ್ಪಾ ಅಂದ್ರೆ ಈ ಇಲ್ಲಿ ಆ ಒಬ್ಬ ವ್ಯಕ್ತಿ ಪ್ರಮುಖವಾದ ಒಂದು ಯುದ್ಧದಲ್ಲಿ ಭಾಗವಹಿಸಿದ್ದಾನೆ. ಅದು ಏನು ಅಂದ್ರೆ ಆನೆ ಕಾಳಗ. ನೋಡಿ, ಇಲ್ಲಿ ಆನೆಗಳಿದೆ. ಆನೆ ಕಾಳಗದಲ್ಲಿ ಭಾಗವಹಿಸಿದ್ದಾನೆ, ಆನೆ ಕಾಳಗದಲ್ಲಿ ಭಾಗವಹಿಸಿದ್ದಾನೆ. ಮತ್ತೆ ಅವನ ಪತ್ನಿ ಸಹ ಸಹಗಮನ ಮಾಡಿಕೊಂಡಿದ್ದಾಳೆ. ಹೇಗೆ ಗೊತ್ತಾಗುತ್ತೆ ಅಂದ್ರೆ ಆ ಸಹಗಮನ ಮಾಡಿಕೊಂಡಿದ್ದ ಮಹಿಳೆ ಯಾ ಕೈ ಮೇಲೆತ್ತಿರ್ತಾಳೆ. ಇಲ್ಲಿ ನೋಡಿ, ಇವಳು ತನ್ನ ಕೈಯನ್ನ ಮೇಲೆತ್ತಿದ್ದಾಳೆ. ಹಾಗಾಗಿ ಇದು ಸಹ ವೀರ ಮಾಸ್ತಿ ಕಲ್ಲು. ಈ ಯಾರಪ್ಪ ಸತ್ತೋದ ಅಂದ್ರೆ ಈ ರೀತಿ ಕೈ ಮಾಡ್ಕೊಂಡಿರ್ತಾಳೆ. ಈ ಕೈ ಈ ರೀತಿ ಮಾಡ್ಕೊಂಡಿದ್ರೆ ಅದು ಮಾಸ್ತಿ ಕಲ್ಲಿನ ಸಂಕೇತ ಅಂತ. ಯಾರಪ್ಪ ಅವನು ಯುದ್ಧದಲ್ಲಿ ಸತ್ತೋಗಿದ್ದಾನೆ ಅಂದ್ರೆ ಇಲ್ಲಿ ಕೂತಿದ್ದಾನೆ ನೋಡಿ ಇವನು. ಇವನಿಗೆ ಪುಷ್ಪಕ ವಿಮಾನದಲ್ಲಿ ಪುಷ್ಪಕ ವಿಮಾನದಲ್ಲಿ ದೇವಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ ಅಪ್ಸರೆಯರಿದ್ದಾರೆ, ಇಲ್ಲಿ ಅಪ್ಸರೆಯರಿದ್ದಾರೆ. ಇದು ಒಂದು ಸ್ಟೇಜ್ ಆಯ್ತು. ಇದು ಶಿವ ಸಾನ್ನಿಧ್ಯ. ಇಲ್ಲಿ ಪತ್ನಿ ಸಮೇತನಾಗಿ ಕೂತಿದ್ದಾನೆ. ಶಿವ ಸಾನ್ನಿಧ್ಯ. ಹಳ್ಳಿಗಳ ಕಡೆಗಳಲ್ಲಿ ಸತ್ಯ ಶಿವನ ಪಾದ ಸೇರ್ಬಿಟ್ಟ ಅಂತಾರಲ್ಲ, ಹಾಗೆ ಆತ ಆ ಶಿವ ಸಾನ್ನಿಧ್ಯದಲ್ಲಿದ್ದಾನೆ. ಮತ್ತು ಇಲ್ಲೂ ಸಹ ಸೂರ್ಯ ಮತ್ತು ಚಂದ್ರರ ಒಂದು ಗುರ್ತಿದೆ. ಇದು ಸೂರ್ಯ ಚಂದ್ರ ಇರೋರ್ಗೂ ಇರಬೇಕು ಅಂತ. ಆದರೆ ನಾವು ಇದನ್ನು ಎಷ್ಟು ಮಟ್ಟಿಗೆ ಇಟ್ಕೊಂಡಿದ್ದೀವಿ ಅನ್ನೋದು ಎಲ್ಲ ಗೊತ್ತು. ಎಲ್ಲೆಲ್ಲೋ ಬಿಸಾಕಿದ್ದೀವಿ. ಈ ಊರಿನ ಜನ ಇದನ್ನು ಇಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಇದು ಸಹ ಯುದ್ಧದ ಸಂದರ್ಭದಲ್ಲಿ ಸತ್ತ ವೀರನ ನೆನಪಿಗೆ ನೆಟ್ಟಂತಹ ವೀರಗಲ್ಲು. ಇಲ್ಲೂ ಸಹ ಜೊತೆಯಲ್ಲಿ ಪತ್ನಿ ಇದ್ದಾಳೆ. ಹಾಗಾಗಿ ಇದು ವೀರ ಮಾಸ್ತಿಕಲ್ಲು ಅಂತ ಹೇಳ್ಬೋದು. ಸೂರ್ಯ ಚಂದ್ರರ ಗುರ್ತಿದೆ, ಶಿವ ಸಾನ್ನಿಧ್ಯದ ಇದೆ. ಇಲ್ಲಿ ಈತ ನಮ್ಮ ಹರಿಹರ ದಂಡನಾಯಕ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾನೆ. ಯಾರು ಎಲ್ಲೆಲ್ಲೋ ಹೋಗ್ತಾರೆ, ಇಲ್ಲೇ ಇರುತ್ತೆ. ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆಲ್ಲ ಓಡಾಡಿದ್ರು ಅಂತ ಅಲ್ಲೆಲ್ಲೋ ಇದಕ್ಕೆ ಹೋಗ್ತಾರೆ. ಹೋಗ್ಬೇಡಿ ಅಂತ ನಾನೇನು ಹೇಳ್ತಾ ಇಲ್ಲ. ಇಂಥ ಜಾಗಗಳನ್ನು ಅದ್ಭುತವಾದ ದೇವಸ್ಥಾನ, ಬೇಲೂರು ಹಳೇಬೀಡಿನ ದೇವಸ್ಥಾನದ ಥರ ಇದೆ, ರೀತಿಯಲ್ಲೇ ಇದೆ, ಸುಂದರವಾಗಿದೆ. ಆದರೆ ವನಸುಮ, ಕಾಡಲ್ಲಿರುವ ಹೂವನ್ನು ಯಾರು ಮೂಸಿ ನೋಡ್ತಾರೆ, ಆ ರೀತಿ ಇದೆ. ಬನ್ನಿ ನಾವಾದರೂ ಹೋಗೋಣ ಅಲ್ಲಿ. ನಮ್ಮ ಧರ್ಮೇಂದ್ರ ಕುಮಾರ್ ಅದರ ವರ್ಣನೆಯನ್ನು ಕೊಡ್ತಾರೆ. ಹೋಗೋಣ ಬನ್ನಿ.